ನಮಸ್ಕಾರ ಜವಾರಿ ಮಂದಿ, SRH versus LSG match ನಿಮಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನೋಡ್ರಿ SRH ಮತ್ತು LSG match ಇತ್ತು. SRH ಇಸ್ತ ದಮ್ ಬಿರಿಯಾನಿ ಕರ್ಕೊಳ್ಳೋಕೆ LSG ಕರ್ಕೊಂಡೋಯ್ತು. ಹಂಗಾಗಿ ನಿನ್ನೆ ಮ್ಯಾಚ್ ಅಂತೂ SRH ಗೆಲ್ತು, ಮಸ್ತಾಗಿ ಗೆಲ್ತು SRH. One side match ಗೆಲ್ತ್ರೆ ಆರಾಮ್ಸೆ 200. ಅವ್ರೇನು ಅವ್ರು ಯಾವಾಗಿಂತ ಸ್ಟ್ರಾಂಗ್ ಅರ ರೀ SRH. But ಅವ್ರಿಗೆ ಏನಾಗಿತ್ತು ಅಂದ್ರೆ ಫಾರ್ಮ್ನಾಗ ಇದ್ದಿದ್ದಿಲ್ಲ ಆಲ್ಮೋಸ್ಟ್. ಅಲ್ಲಿ ಫಾರ್ಮ್ನಾಗ ಇದ್ದಿರಿ, ಬಟ್ ಅವ್ರು ಆಡ್ತಿದ್ದಿಲ್ಲ ರೀ. ಹೊಡೆದ್ರು ಹೊಡ್ಲಾಕ್ ಹೋಗ್ತಿದ್ರು, ಆಡಿದ್ರು ಆಡ್ತಿದ್ರು, ಔಟ್ ಆದ್ರು ಒಮ್ಮಲೆ ನಾಯಿ ಹೊಡೆದಂಗೆ ಔಟ್ ಆಗ್ತಿದ್ರು. ಹಂಗಾಗಿ ನಿನ್ನೆ LSG ಅಂತೂ ಹೆವಿ ಅಂದ್ರೆ ಹೆವಿ ಘಾಟ ಬಿತ್ತು. ಯಾಕಪ್ಪ ನಿನ್ನೆ ಆಲ್ಮೋಸ್ಟ್ ಗೆಲ್ಲೇಬೇಕಿತ್ತು LSG ಏನೋ ಪ್ಲೇ ಆಫ್ ರೇಸ್ನಾಗ ಉಳಿಬೇಕಪ್ಪ ಅಂದ್ರೆ LSG ನಿನ್ನೆ ಗೆಲ್ಬೇಕಿತ್ತು. ಲಕ್ನೋ ಸೂಪರ್ ಜೈಂಟ್ಸ್ ನಿನ್ನೆ ಗೆಲ್ಬೇಕಿತ್ತು, ಬಟ್ ಗೆಲ್ಲಿಲ್ಲ ನಾವು. ಯಾಕಪ್ಪ ಅಂದ್ರೆ ಅವ್ರು ನೋಡ್ರಿ ನಿಕೋಲಸ್ ಪೂರನ್ ಬರ್ಬೇಕಿತ್ತು ರೀ ಮೂರನೇ ನಂಬರ್, ಬಟ್ Rishabh Pant ಬಂದ್ರು, ನಾವು ಸ್ವಲ್ಪ ಆಡ್ತೀನಿ ಅಂತೇಳಿ ಅಲ್ಲೇ ಸ್ವಲ್ಪ ಹೊಡ್ತಾ ಕೊಡ್ತಾ LSG ಎಲ್ಲಿ ಹೊಡ್ತಾ ಕೊಡ್ತಪ್ಪ ಅಂದ್ರೆ ಡೆತ್ ಓವರ್ನಾಗ ರನ್ನೇ ಬರ್ಲಿಲ್ಲ ರೀ LSG. Minimum 230, 220, 230 ಹೊಡೆದೇ ಹೊಡಿತಿದ್ರು, ಬಟ್ ಅಲ್ಲಿ ರನ್ ಬರಲಿಲ್ಲ ಡೆತ್ ಓವರ್ನಾಗ. ಡೆತ್ ಓವರ್ನಾಗ ಬರಲಿಲ್ಲ, ಡೆತ್ ಓವರ್ನಾಗ ಬರಲಿಲ್ಲ. ಪವರ್ ಪ್ಲೇದಾಗ ರನ್ ಬಂದಿದ್ದು ಬೆಂಕಿ. ಎಡನ್ ಮಾರ್ಕ್ರಮ ಮತ್ತು ಮಾರ್ಷ್ ಬೆಂಕಿ ಬ್ಯಾಟಿಂಗ್ ಆಡತ್ತಿದ್ರು LSG. But middle ಆರ್ಡರ್ನಾಗ ರನ್ ಬರಲಿಲ್ಲ, ಡೆತ್ ಓವರ್ನಾಗ ರನ್ ಬರಲಿಲ್ಲ. ಅಲ್ಲಿ ಹೊಡ್ತಾ ಕೊಡ್ತಾ ಹೊಡ್ತಾ ಎಲ್ಲಿ ಕೊಡ್ತಪ್ಪ ನಿಕೋಲಸ್ ಪೂರನ್ ರನ್ ಔಟ್ ಆದ್ರು ಅಲ್ಲಿ ಭೀ ಹೊಡ್ತಾ ಕೊಡ್ತಾ LSG. ಹಂಗಾಗಿ 2-4 ಟಾರ್ಗೆಟ್ ಕೊಟ್ಟರು SRH ಅಂದ್ರು. 6 ಓವರಿಗೆ 60ನೇ 70 ರನ್ ಇದ್ರು ಅವರು. 17 17, 18ನೇ ಓವರಿಗೆ ಹೊಡೆದು ಬಿಗ್ಸ್ ಹಾಕ್ಬಿಟ್ರು. 6 ವಿಕೆಟ್ ನಿಂತ SRH ಗೆಲ್ತು. ನೋಡ್ರಿ ನಿನ್ನೆ LSG ಅಂತೂ ಹೊರ ಹೋಯ್ತು. ಶಿಸ್ತಾಗಿ SRH ಕರ್ಕೊಂಡು ಹೋಗಿದ್ರು. ನಾವು ಹೋಗ್ತೀವಿ, ನೀವು ಬರ್ಬೇಕು ಮಕ್ಕಳೇ ಶಿಸ್ತು ಅಂತೇಳಿ SRH ಅಂತೂ LSG ಕರ್ಕೊಂಡು ಹೋಯ್ತು. ಇನ್ನೇನಿದ್ರಪ್ಪ ಅಂದ್ರೆ ಲಾಟ್ರಿ, ಹಬ್ಬಬ್ಬ ಲಾಟ್ರಿ ಅಂದ್ರೆ ಯಾರಿಗಂದ್ರೆ MIಗೆ ಮತ್ತು DCಗೆ ಲಾಟ್ರಿ ನೋಡ್ರಿ. DCಗಿನೇ ಎರಡು ಮ್ಯಾಚ್ ಅವ ಅನ್ನಿಸ್ತಾರೆ. ಅದು ಗೆಲ್ತಪ್ಪ ಅಂದ್ರೆ ಆಲ್ಮೋಸ್ಟ್ ಅದ್ರ ಭೀ 14 ಪಾಯಿಂಟ್ಸ್, 15 ಪಾಯಿಂಟ್ಸ್ ಹೋಗ್ತಾವ್ರಿ. MI ಇನ್ನೂ ಮೂರು ಮ್ಯಾಚ್ ಅವ್ರಿ, ಅದು ಗೆತ್ತಪ್ಪ ಆಲ್ಮೋಸ್ಟ್ ನೋಡಿ ನನಗನ್ನಿಸ್ತದೆ 99% MI qualify ಆತಂತ ಅನಿಸ್ತದೆ. ನಿಮ್ಗೆ ಯಾವ ಟೀಮ್ ಕ್ವಾಲಿಫೈ ಆಗ್ತದ್ರಿ ಎರಡು ನಾಲ್ಕನೇ ನಂಬರ್ಗೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ನಾ ಹೇಳತ್ತೀನಲ್ರಿ, ನಿನ್ನೆ LSG ಅಂತ ಶಿಸ್ತು SRH ಕೂಡ ಬಿರಿಯಾನಿ ತಿಲ್ಲಕತ್ತಿ. LSG ಅಷ್ಟು ಫಾರ್ಮ್ನಾಗ ಇದ್ದಿದ್ದಿಲ್ಲ, ಫಾರ್ಮ್ನಾಗ ಇದ್ದ ನಿಕೋಲಸ್ ಪೂರನ್ ಒಬ್ರು. ನಿಕೋಲಸ್ ಪೂರನ್ ಬ್ಯಾಟಿಂಗ್ ಆಡತ್ತಿರ. ಫಸ್ಟ್ ಇನ್ನಿಂಗ್ಸ್ ಏನು ನಿಕೋಲಸ್ ಪೂರನ್ ಬೆಂಕಿ ಬ್ಯಾಟಿಂಗ್ ಆಡತ್ತಿರಲ್ಲ, ಅದ್ರಿಂದ ಗೆದ್ದಾರೆ. ನೀವು ನೋಡ್ರಿ ಚೇಸಿಂಗ್ ನಿಂತ ನಿಕೋಲಸ್ ಪುರನ್ನೇ 99% ಕಾನ್ಫಿಡೆನ್ಸ್ ಅದ LSG. ಹಂಗಾಗಿ ನಿನ್ನೆ ಸ್ವಲ್ಪ ಹೊಡೆತು ಬಿತ್ತು ನಿಕೋಲಸ್ ಪೂರನ್ ರನ್ಔಟ್ ಆಗಿ ನಿಂತ. ಯಾವ ನಿಕೋಲಸ್ ಪೂರನ್ ಈ ಕಡೆ ಬಂದು ಬಾಲಿಂಗ್ ಹಾಕ್ತಾರೆ ನೋಡ್ರಿ ಆಫ್ ಸೈಡ್, ಅವಾಗ ನಿಂತ ಹೆವಿ ಸ್ಟ್ರಗಲ್ ಮಾಡತ್ತಾರ. ಹಂಗಾಗಿ ಅವ್ರು ನಿನ್ನೆ ಅಷ್ಟೇ ಅವ್ರಿಂದ ಬ್ಯಾಟಿಂಗ್, ಅವ್ರನ್ನ ಸಿಕ್ಸರ್ ರೀ, ಸಿಕ್ಸರ್ ಕಿಂಗ್ ಅಂತಿದ್ದಾರೆ. ಕ್ರಿಸ್ ಗೇಲ್ ರೆಕಾರ್ಡ್ ಮುಡ್ಸ್ಯಾರ ಅವ್ರಿಂತ ನಿನ್ನೆ ಬಂದಿದೆ ಒಂದು ಸಿಕ್ಸ್ ಎರಡು ಸಿಕ್ಸ್ ಬಂದ ನಿಕೋಲಸ್ ಪೂರನ್ ಅಂತ. ಹಂಗಾಗಿ ನಿನ್ನೆ ಬಕ್ಕ ಹೊಡೆತ ಕೊಡ್ತು LSGಗೆ. ಯಾರು ಹೊಡೆತ ಕೊಡ್ತಪ್ಪ ನಿಕೋಲಸ್ ಪೂರನ್ ಫಾರ್ಮ್ನಾಗ ಇಲ್ಲಾರ್ದ ಬಟ್ಟಿಗೆ ಹೊಡೆದು ಕೊಡ್ತು. ಡೆತ್ ಓವರ್ನಾಗ ರನ್ನೇ ಬರಲಿಲ್ಲ ನಿಕೋಲಸ್ ಪೂರನ್. ಅಂದರೆ LSG ರನ್ನೇ ಬರಲಿಲ್ಲ. SRH ಕಡೆಗೆ ಬಂದೆವಪ್ಪ ಅಂದ್ರೆ SRH batting ಏನಪ್ಪ ಅಂದ್ರೆ ನೀವು ಅವ್ರು ಪೂರ್ತಿ ನಾಯಿ ಮನುಷ್ಯ ನಾಯಿ ಹೊಡೆದಂಗೆ ಹೊಡಿತಾರೆ LSG ಬಿಟ್ರೆ. ಟ್ರಾವಿಸ್ ಹೆಡ್ ನಿನ್ನೆ ಇದ್ದಿದ್ದಿಲ್ಲ, ಅವ್ರು ಏನೋ ಕೋವಿಡ್-19 ಬಂದ ಅಂತ ನಿನ್ನೆ ಇದ್ದಿಲ್ಲ. ಅವ್ರ ಪಾಲಿಗೆ ಬೇರೆ ಯಂಗ್ಸ್ಟರ್ ತೊಗೊಂಡಿದ್ರು. ಏನು ಅಭಿಷೇಕ್ ಶರ್ಮಾ ಏನು ಬ್ಯಾಟಿಂಗ್ ಆಡಿದ್ರು ಇವ್ನು ಅಭಿಷೇಕ್ ಶರ್ಮಾ ಬೆಂಕಿ, ಇಶಾನ್ ಕಿಶನ್ ಬಿ ಬೆಂಕಿ, ಕ್ಲಾಸನ್ ಬೆಂಕಿ ಆಡಿದ್ರು. ನಿತೀಶ್ ಕುಮಾರ್ ರೆಡ್ಡಿ ಲಾಸ್ಟಿಗೆ ಫಿನಿಶಿಂಗ್ ಮಾಡಿಕೊಟ್ರು SRHಗೆ. ಲಾಸ್ಟಿಗೆ SRH ಏನಂತ ಲಾಸ್ಟಿಗೆ SRH ಹೆಂಗೆ ಟಾಪ್ ಆಗ್ಯದ. ಲಾಸ್ಟಿಗೆ ತೊಗೊಂಡು ಏನು ಮಾಡ್ತೀರಿ SRH ಟಾಪಿಗೆ ಮುಂದೆ ನೋಡಿ. ಸಿಂಪಲಾಗಿ ವಿಡಿಯೋ ಮುಗಿಸ್ತೀನಿ. ನಿನ್ನೆ LSG ಮನೆಗೆ ಹೋಯ್ತ್ರಿ, ನಾವು ವಿಡಿಯೋ ಮುಗಿಸ್ತೀನಿ ಅಂತೇಳಿ. ಈ ಸಲ ಕಪ್ ನಮ್ದರೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿರಿ, ಸ್ಕ್ರೋಲ್ ಮಾಡಿ ವಿಡಿಯೋ ನೋಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಂತೆ. ಈ ಸಲಕ ನಮ್ದೇ.